ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಲೋಹಗಳು ಮತ್ತು ಅಲೋಹಗಳು ಒಂದಕ್ಕೊಂದು ಸೇರಿದಾಗ ಪರಮಾಣುಗಳ ಮಟ್ಟದಲ್ಲಿ ನಿಜವಾಗಿ ಏನೆಲ್ಲ ಆಗತ್ತೆ ಅಂತ ಎಂದಾದರೂ ಯೋಚಿಸಿದ್ದೀರಾ? ಬನ್ನಿ, ಈ ಅದ್ಭುತ ರಾಸಾಯನಿಕ ಪ್ರಕ್ರಿಯೆಯ ಹಿಂದಿನ ರಹಸ್ಯವನ್ನ ಇವತ್ತು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನಾವು ಪ್ರತಿದಿನ ಬಳಸುವ ಅಡಿಗೆ ಉಪ್ಪಿದೆಯಲ್ಲ, ಅದನ್ನೊಮ್ಮೆ ಗಮನಿಸಿ. ಅದು ಕೇವಲ ಒಂದು ಸಾಮಾನ್ಯ ವಸ್ತುವಲ್ಲ. ಅದರ ಪ್ರತಿಯೊಂದು ಪುಟ್ಟ ಕಣ ಕೂಡ ಪರಮಾಣುಗಳ ನಡುವೆ ನಡೆದ ಒಂದು ಅದ್ಭುತ ವಿನಿಮಯದ ಕಥೆಯನ್ನ ಹೇಳುತ್ತೆ. ಏನದು ಕಥೆ ಅಂತ ನೋಡೋಣ ಬನ್ನಿ. ಎಲ್ಲ ರಾಸಾಯನಿಕ ಕ್ರಿಯೆಗಳ ಹಿಂದೆ ಇರೋದು ಒಂದೇ ಒಂದು ದೊಡ್ಡ ಕಾರಣ, ಅದೇ ಸ್ಥಿರತೆ. ಹೌದು, ಪ್ರತಿಯೊಂದು ಪರಮಾಣುವಿಗೂ ಸ್ಥಿರವಾಗ್ಬೇಕು ಅನ್ನೋ ಆಸೆ ಇರುತ್ತೆ. ಅಂದ್ರೆ ಏನು? ಅಂದ್ರೆ ತನ್ನ ಹೊರಗಿನ ಎಲೆಕ್ಟ್ರಾನ್ ಕವಚವನ್ನ ಪೂರ್ತಿಯಾಗಿ ತುಂಬಿಸ್ಕೊಳ್ಳೋದು ಅಷ್ಟೇ. ಉದಾಹರಣೆಗೆ ಈ ನೋಬಲ್ ಗ್ಯಾಸ್ಗಳನ್ನ ನೋಡಿ. ಹೀಲಿಯಂ, ನಿಯಾನ್, ಆರ್ಗಾನ್ ಇವುಗಳ ಹೊರಕವಚಗಳು ಈಗಾಗಲೇ ಸಂಪೂರ್ಣವಾಗಿ ತುಂಬಿವೆ. ಅದಕ್ಕಾಗಿಯೇ ಇವುಗಳನ್ನ ಒಂದು ರೀತಿ ಆದರ್ಶ ಪರಮಾಣುಗಳು ಅಂತ ಕರೀಬಹುದು. ಉಳಿದ ಎಲ್ಲಾ ಧಾತುಗಳು ಇವುಗಳ ಹಾಗೆ ಆಗ್ಲಿಕ್ಕೆನ ಪ್ರಯತ್ನ ಪಡ್ತಿರ್ತವೆ. ಆದರೆ ಹೆಚ್ಚಿನ ಧಾತುಗಳು ಈ ನೋಬಲ್ ಗ್ಯಾಸ್ಗಳ ತರ ಪರಿಪೂರ್ಣವಾಗಿ ಇರೋದಿಲ್ಲ. ಅವುಗಳ ಹೊರಕವಚ ಅಪೂರ್ಣವಾಗಿರುತ್ತೆ. ಈ ಅಪೂರ್ಣತೆಯೇ ಅವುಗಳನ್ನ ರಾಸಾಯನಿಕವಾಗಿ ಕ್ರಿಯಾಶೀಲವಾಗಿ ಮಾಡುತ್ತೆ. ಇದು ಒಂದು ರೀತಿ ಪರಿಹಾರವನ್ನ ಹುಡುಕುತ್ತಿರೋ ಒಂದು ಸಮಸ್ಯೆ ಇದ್ಹಾಗೆ. ಸರಿ, ಈ ರಾಸಾಯನಿಕ ಕಥೆಯಲ್ಲಿ ಎರಡು ಮುಖ್ಯ ಪಾತ್ರಗಳಿವೆ. ಒಂದು ಲೋಹಗಳು, ಮತ್ತೊಂದು ಅಲೋಹಗಳು. ಒಂದು ಕೊಡುವ ಪಾತ್ರವಾದರೆ ಇನ್ನೊಂದು ತೆಗೆದುಕೊಳ್ಳುವ ಪಾತ್ರ. ಸೋಡಿಯಂನಂಥ ಲೋಹಗಳು ತಮ್ಮಲ್ಲಿರುವ ಹೆಚ್ಚುವರಿ ಎಲೆಕ್ಟ್ರಾನ್ಸ್ಗಳನ್ನ ಸುಲಭವಾಗಿ ಕೊಟ್ಬಿಡ್ತವೆ. ಹೀಗೆ ಎಲೆಕ್ಟ್ರಾನ್ ದಾನ ಮಾಡಿದಾಗ ಅವು ಧನಾತ್ಮಕ ಚಾರ್ಜ್ನ ಕ್ಯಾಟಯಾನ್ಸ್ಗಳಾಗ್ತವೆ. ಇದಕ್ಕೆ ತದ್ವಿರುದ್ಧವಾಗಿ ಕ್ಲೋರಿನ್ನಂಥ ಅಲೋಹಗಳು ಎಲೆಕ್ಟ್ರಾನ್ಗಳನ್ನ ಪಡೆದುಕೊಂಡು ಋಣಾತ್ಮಕ ಚಾರ್ಜ್ನ ಆನಯಾನ್ಗಳಾಗ್ತವೆ.
ನಮ್ಮ ಮೊದಲ ಪಾತ್ರ ಸೋಡಿಯಂ ಅನ್ನ ನೋಡೋಣ. ಅದರ ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಒಂದು. ಅಂದ್ರೆ ಅದರ ಹೊರಕವಚದಲ್ಲಿ ಕೇವಲ ಒಂದೇ ಒಂದು ಎಲೆಕ್ಟ್ರಾನ್ ಇದೆ. ಅದು ಆ ಒಂದೇ ಒಂದು ಎಲೆಕ್ಟ್ರಾನ್ ಅನ್ನ ಕಳೆದ್ಕೊಂಡ್ರೆ ಸಾಕು, ಅದರ ಹಿಂದಿನ ಕವಚ ಪೂರ್ತಿಯಾಗಿ ತುಂಬಿ ಸ್ಥಿರವಾಗ್ಬಿಡುತ್ತೆ.
ಈಗ ನಮ್ಮ ಎರಡನೇ ಪಾತ್ರ ಕ್ಲೋರಿನ್ ಕಡೆ ಬರೋಣ. ಇದರ ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಏಳು. ಇದರ ಹೊರಕವಚದಲ್ಲಿ ಏಳು ಎಲೆಕ್ಟ್ರಾನ್ಗಳಿವೆ. ಅಂದ್ರೆ ತನ್ನ ಕವಚವನ್ನ ಪೂರ್ಣಗೊಳಿಸ್ಲಿಕ್ಕೆ ಇದಕ್ಕೆ ಕೇವಲ ಒಂದು ಎಲೆಕ್ಟ್ರಾನಿನ ಕೊರತೆ ಇದೆ. ನೋಡಿ, ಇಲ್ಲಿಂದಲೇ ನಿಜವಾದ ಕಥೆ ಶುರುವಾಗೋದು. ಒಂದು ಕಡೆ ಸೋಡಿಯಂ ಒಂದು ಎಲೆಕ್ಟ್ರಾನ್ ಕಳೆದುಕೊಳ್ಳೋಕೆ ಸಿದ್ಧವಾಗಿದೆ, ಇನ್ನೊಂದು ಕಡೆ ಕ್ಲೋರಿನ್ಗೆ ಒಂದು ಎಲೆಕ್ಟ್ರಾನ್ ಬೇಕೇ ಬೇಕು. ಇವೆರಡೂ ಸಂಧಿಸಿದಾಗ ಏನಾಗಬಹುದು? ಒಂದು ಪರಿಪೂರ್ಣ ವಿನಿಮಯ.
ಆಗ ಸೋಡಿಯಂ ತನ್ನ ಹೊರಗಿನ ಆ ಒಂಟಿ ಎಲೆಕ್ಟ್ರಾನ್ ಅನ್ನ ಕ್ಲೋರಿನ್ಗೆ ವರ್ಗಾಯಿಸುತ್ತೆ. ಆ ಕ್ಷಣದಲ್ಲೇ ಸೋಡಿಯಂ ಒಂದು ಎಲೆಕ್ಟ್ರಾನ್ ಕಳೆದುಕೊಂಡು ಪಾಸಿಟಿವ್ ಎನ್ಎ ಪ್ಲಸ್ ಅಯಾನ್ ಆಗುತ್ತೆ. ಅದೇ ಸಮಯದಲ್ಲಿ ಕ್ಲೋರಿನ್ ಎಲೆಕ್ಟ್ರಾನ್ ಅನ್ನ ಪಡೆದು ನೆಗೆಟಿವ್ ಸಿಎಲ್ ಮೈನಸ್ ಅಯಾನ್ ಆಗಿ ಬದಲಾಗುತ್ತೆ. ಇಬ್ರು ಈಗ ಸ್ಥಿರ, ಇಬ್ರು ಖುಷಿ. ಎಲೆಕ್ಟ್ರಾನ್ ವರ್ಗಾವಣೆ ಆದ್ಮೇಲೆ ಕಥೆ ಮುಗೀತು ಅಡ್ಕೋಬೇಡಿ. ಇಲ್ಲಿಂದ ಒಂದು ಹೊಸ ಅಧ್ಯಾಯ ಶುರುವಾಗತ್ತೆ. ಈಗ ನಮ್ ಹತ್ರ ಪಾಸಿಟಿವ್ ಚಾರ್ಜ್ನ ಸೋಡಿಯಂ ಅಯಾನ್ ಮತ್ತು ನೆಗೆಟಿವ್ ಚಾರ್ಜ್ನ ಕ್ಲೋರೈಡ್ ಅಯಾನ್ ಇದೆ. ವಿರುದ್ಧವಾದ ಚಾರ್ಜ್ಗಳು ಒಂದನ್ನೊಂದು ಆಕರ್ಷಿಸ್ತವೆ ಅನ್ನೋದು ನಮ್ಗೆ ಗೊತ್ತೇ ಇದೆ. ಈ ಪಾಸಿಟಿವ್ ಮತ್ತು ನೆಗೆಟಿವ್ ಅಯಾನುಗಳ ನಡುವಿನ ಪ್ರಬಲ ಆಕರ್ಷಣೆ ಇದೆಯಲ್ಲ, ಅದನ್ನೇ ಅಯಾನಿಕ್ ಬಂಧ ಅಂತ ಕರೆಯೋದು. ಈ ಬಂಧದಿಂದ ಉಂಟಾದ ಸಂಯುಕ್ತವೇ ಅಯಾನಿಕ್ ಸಂಯುಕ್ತ. ಇದು ಕೇವಲ ದುರ್ಬಲವಾದ ಆಕರ್ಷಣೆಯಲ್ಲ, ಬದಲಿಗೆ ಒಂದು ಅತ್ಯಂತ ಬಲವಾದ ಬಂಧ. ಮತ್ತು ಈ ಅಯಾನಿಕ್ ಸಂಯುಕ್ತ ಬೇರೆ ಯಾವುದೂ ಅಲ್ಲ, ಅದುವೇ ಸೋಡಿಯಂ ಕ್ಲೋರೈಡ್, ಅಂದರೆ ನಮ್ಮ ಅಡುಗೆ ಉಪ್ಪು. ಈಗ ಗೊತ್ತಾಯ್ತಲ್ಲ, ಒಂದು ಸಣ್ಣ ಉಪ್ಪಿನ ಹರಳು ಅಂದರೆ ಅದು ಕೋಟ್ಯಾಂತರ ಸೋಡಿಯಂ ಮತ್ತು ಕ್ಲೋರೈಡ್ ಅಯಾನುಗಳು ಒಂದನ್ನೊಂದು ಬಿಗಿಯಾಗಿ ಹಿಡಿದಿಟ್ಕೊಂಡಿರುವ ಒಂದು ಬೃಹತ್ ರಚನೆ ಅಂತ. ಸರಿ, ಈ ಹೊಸ ಅಯಾನಿಕ್ ರಚನೆ ಕೇವಲ ಪರಮಾಣುಗಳ ಮಟ್ಟದಲ್ಲಿ ಮಾತ್ರ ಅಲ್ಲ, ನಮ್ಮ ಕಣ್ಣಿಗೆ ಕಾಣುವ ಗುಣಗಳ ಮೇಲೂ ದೊಡ್ಡ ಪರಿಣಾಮ ಬೀರುತ್ತೆ. ಅವು ಯಾವುವು ಅಂತ ನೋಡೋಣ. ಹಾಗಿದ್ರೆ ಈ ಹೊಸ ಸಂಯುಕ್ತದ ಗುಣಗಳೇನು? ಅದು ನೋಡ್ಲಿಕ್ ಹೇಗಿರುತ್ತೆ? ಅದನ್ನ ಕರಗ್ಸೋದು ಸುಲಭನಾ? ಅದು ನೀರಿನಲ್ಲಿ ಕರಗುತ್ತಾ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅದರಲ್ಲಿ ಕರೆಂಟ್ ಪಾಸಾಗುತ್ತಾ? ಬನ್ನಿ, ಈ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ. ಅಯಾನಿಕ್ ಸಂಯುಕ್ತಗಳು ಸಾಮಾನ್ಯವಾಗಿ ಘನ ಮತ್ತು ಗಟ್ಟಿಯಾಗಿರ್ತವೆ, ಯಾಕೆಂದ್ರೆ ಆ ಪಾಸಿಟಿವ್ ಮತ್ತು ನೆಗೆಟಿವ್ ಅಯಾನುಗಳ ನಡುವೆ ಅಷ್ಟು ಬಲವಾದ ಆಕರ್ಷಣೆ ಇರುತ್ತೆ. ಆದ್ರೆ ಅವು ಸುಲಭವಾಗಿ ಪುಡಿಯಾಗ್ತವೆ, ಯಾಕಂದ್ರೆ ಸ್ವಲ್ಪ ಒತ್ತಡ ಹಾಕಿದ ತಕ್ಷಣ ಅಯಾನುಗಳ ಪದರಗಳು ಜರುಗಿ ಒಂದೇ ತರಹದ ಚಾರ್ಜುಗಳು ಅಕ್ಕಪಕ್ಕ ಬರ್ತವೆ. ಆಗ ಅವು ಒಂದನ್ನೊಂದು ವಿಕರ್ಷಿಸಿ ಹರಳು ಒಡೆದು ಹೋಗುತ್ತೆ. ಈ ಸಂಖ್ಯೆಯನ್ನೊಮ್ಮೆ ನೋಡಿ, ಸಾವಿರದ ಎಪ್ಪತ್ನಾಲ್ಕು ಕೆಲ್ವಿನ್, ಅಂದ್ರೆ ಸುಮಾರು ಎಂಟುನೂರ ಒಂದು ಡಿಗ್ರಿ ಸೆಲ್ಸಿಯಸ್. ಅಡುಗೆ ಉಪ್ಪನ್ನ ಕರಗಿಸ್ಬೇಕಾದ್ರೆ ಇಷ್ಟು ದೊಡ್ಡ ಪ್ರಮಾಣದ ಶಾಖ ಬೇಕು. ಇದ್ರಿಂದಲೇ ನಮ್ಗೆ ಆ ಅಯಾನಿಕ್ ಬಂಧಗಳು ಎಷ್ಟು ಶಕ್ತಿಶಾಲಿ ಅಂತ ಗೊತ್ತಾಗುತ್ತೆ. ಅವುಗಳನ್ನ ಮುರಿಯೋಕೆ ಅಪಾರ ಶಕ್ತಿ ಬೇಕೇ ಬೇಕು. ಇನ್ನು ದ್ರಾವ್ಯತೆ ವಿಷಯಕ್ಕೆ ಬಂದ್ರೆ, ಅಯಾನಿಕ್ ಸಂಯುಕ್ತಗಳು ಸಾಮಾನ್ಯವಾಗಿ ನೀರಿನಲ್ಲಿ ಚೆನ್ನಾಗಿ ಕರಗುತ್ತವೆ. ಆದ್ರೆ ಪೆಟ್ರೋಲ್ ಅಥವಾ ಸೀಮೆಎಣ್ಣೆಯಂತಹ ದ್ರಾವಕಗಳಲ್ಲಿ ಕರಗೋದಿಲ್ಲ. ಇದೊಂದು ತುಂಬಾನೇ ಆಸಕ್ತಿದಾಯಕ ವಿಷಯ ನೋಡಿ. ಘನಸ್ಥಿತಿಯಲ್ಲಿರುವ ಉಪ್ಪು ವಿದ್ಯುತ್ತನ್ನು ಸಾಗಿಸುವುದಿಲ್ಲ. ಯಾಕಂದ್ರೆ ಕರೆಂಟ್ ಪಾಸ್ ಆಗ್ಬೇಕು ಅಂದ್ರೆ ಚಾರ್ಜ್ ಇರೋ ಕಣಗಳು ಚಲಿಸ್ಬೇಕು. ಆದ್ರೆ ಘನಸ್ಥಿತಿಯಲ್ಲಿ ಅಯಾನುಗಳು ತಮ್ಮ ಜಾಗದಲ್ಲಿ ಗಟ್ಟಿಯಾಗಿ ಬಂಧಿಸಲ್ಪಟ್ಟಿರ್ತವೆ.
ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಅದೇ ಉಪ್ಪನ್ನ ನೀರಿನಲ್ಲಿ ಕರಗಿಸಿದಾಗ ಅಥವಾ ಕರಗಿಸಿ ದ್ರವ ಮಾಡಿದಾಗ ಅದು ಒಂದು ಉತ್ತಮ ವಿದ್ಯುತ್ ವಾಹಕವಾಗಿ ಬದಲಾಗುತ್ತೆ. ಯಾಕಂದ್ರೆ ಆಗ ಅಯಾನುಗಳು ಸ್ವತಂತ್ರವಾಗಿ ಚಲಿಸಬಲ್ಲವು. ನೆಗೆಟಿವ್ ಅಯಾನುಗಳು ಪಾಸಿಟಿವ್ ಎಲೆಕ್ಟ್ರೋಡ್ ಕಡೆಗೆ ಮತ್ತು ಪಾಸಿಟಿವ್ ಅಯಾನುಗಳು ನೆಗೆಟಿವ್ ಎಲೆಕ್ಟ್ರೋಡ್ ಕಡೆಗೆ ಚಲಿಸಿ ವಿದ್ಯುತ್ ಮಂಡಲವನ್ನ ಪೂರ್ಣಗೊಳಿಸುತ್ತವೆ. ಹಾಗಾದ್ರೆ ಒಟ್ಟಿನಲ್ಲಿ ನಾವು ಕಲ್ತಿದ್ದೇನು? ಸ್ಥಿರತೆಗಾಗಿ ನಡೆಯುವ ಕೇವಲ ಒಂದು ಎಲೆಕ್ಟ್ರಾನ್ನ ವಿನಿಮಯ ಅಡಿಗೆ ಉಪ್ಪಿನಂತಹ ಒಂದು ಗಟ್ಟಿಯಾದ ವಸ್ತುವನ್ನೇ ಸೃಷ್ಟಿ ಮಾಡಬಲ್ಲದು. ಹಾಗಾದ್ರೆ ಯೋಚಿಸಿ ನೋಡಿ, ನಮ್ಮ ಕಣ್ಣಿಗೆ ಕಾಣದ ಈ ಪರಮಾಣುಗಳ ಜಗತ್ತಿನಲ್ಲಿ ಇನ್ನು ಎಂತೆಂತಹ ಅದ್ಭುತ ಪ್ರಬಲ ಶಕ್ತಿಗಳು ಅಡಗಿರಬಹುದು.